ಉದ್ಧಾರ ಮಾಡೋಕ್ಕೆ ಒಂದು ನಾಲ್ಕೈದು ಹುಡುಗರು ಸೇರಿಕೊಂಡು ಏನೇನೋ ಅವರವ್ರದ್ದೇ ಆದ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಅವ್ರಿಗೊಬ್ಬ ಗುರು ಕೂಡ ಇರ್ತಾರೆ. ಸಾಮಾನ್ಯ ಇಂಥ ಕಥೆಗಳು ನಾನು ಬರಿತಾ ಇರ್ತೀನಿ, ಯಾಕೆಂದರೆ ನನ್ನ ಸ್ವಪ್ನ ಸೃಷ್ಟಿ ಕೂಡ ಅಂಥದ್ದೇ. ಮತ್ತು ಇನ್ನೂ ಎರಡು ಮೂರು ಕಥೆಗಳಲ್ಲಿ ಈ ಥರ ಬರುತ್ತೆ. ಆದರೆ ಮುಖ್ಯ ಬೇಕಾಗಿರೋದೇನೆಂದರೆ ಒಬ್ಬರು ಗೈಡ್ ಮಾಡಬೇಕು, ಒಬ್ಬರು ದಿಗ್ದರ್ಶನದಲ್ಲಿ ಮಾಡಿದರೆ ಇಂಥ ಕೆಲಸಗಳು ಚೆನ್ನಾಗಿ ಬರುತ್ತೆ. ಹೀಗೆ ಮೋಸ ಮಾಡೋವಂಥ ರಾಜಕೀಯ ನಾಯಕರು, ಅವ್ರುಗಳ ಆ ಕುಟಿಲತೆಗಳು, ಅವುಗಳನ್ನ ಎದುರು ಹಾಕ್ಕೊಳ್ಳೋದು, ಆಮೇಲೆ ಇವರು ಕೊಲೆಗಾರರು, ಆಮೇಲೆ ಉಗ್ರಗಾಮಿಗಳು, ಇವ್ರನ್ನೆಲ್ಲ ಮಟ್ಟ ಹಾಕುವಂಥ ಒಂದು ಗ್ರೂಪು ಅದು. ಅದಕ್ಕೆ ಋತುಕೂಟ ಅಂತ ಹೆಸರು ಅದು. ಯಾಕೆಂದರೆ ಅವ್ರ ನಿಜವಾದ ಹೆಸರು, ಜಾತಿ ಯಾರಿಗೂ ಏನೂ ಗೊತ್ತಿಲ್ಲ. ಅವರು ವಸಂತ, ಗ್ರೀಷ್ಮ, ವರ್ಷ, ಶರತ್, ಶಿಶಿರ ಮತ್ತು ಹೇಮಂತ ಅಂತ ಹೆಸರಿಟ್ಕೊಂಡಿರ್ತಾರೆ. ಅವ್ರ ಗುರುಗಳು ಗುರುಗುಹ ಅಂತ ಅವರೇ ಈ ಥರ ಹೆಸರಿಟ್ಟಿರ್ತಾರೆ. ಯಾಕೆಂದರೆ ನಮ್ಮ ಜಾತಿ ನಮಗೆ ಮುಖ್ಯ ಅಲ್ಲ. ಯಾಕೆಂದರೆ ನಾನು ನೋಡಿದ್ದೀನಿ, ನಾನು ಕೂಡ ಒಂದು ರೈಲ್ವೆ ಕ್ವಾರ್ಟರ್ಸ್ನಲ್ಲಿ ಇದ್ದವನು, ಅನೇಕ ಥರ ಜನರ ನಡುವೆ ನಾನು ಬೆಳೆದವನು. ಯಾಕೆಂದರೆ ಅಲ್ಲಿ ನಮಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಅವರು ಇವರು ಏನೂ ಇರಲಿಲ್ಲ ವ್ಯತ್ಯಾಸ. ಯಾಕೆಂದರೆ ನಮ್ಮಲ್ಲಿ ಹಾಗೆ ಬೆಳೆಸಿದ್ರು ನಮ್ಮನ್ನು. ಬಹುಶಃ ಅದು ನಮ್ಮ ವಾತಾವರಣ ಕೂಡ ಇರ್ಬೋದು. ಯಾಕೆಂದರೆ ಅಲ್ಲಿ ರೈಲ್ವೆ ಕ್ವಾರ್ಟರ್ಸಲ್ಲಿ ಪ್ರತಿಯೊಬ್ಬರು ಗಂಡಸರದ್ದು ಅದೇ ಸಂಬಳ, ಪ್ರತಿಯೊಬ್ಬ ಹೆಣ್ಮಕ್ಳು ಒಬ್ರಿಗೊಬ್ಬರು ಹಂಚ್ಕೊಳ್ಳೋರು ಸಕ್ಕರೆ ಅದು ಇದು ಅಂತ. ಅದರಿಂದ ಬಹುಶಃ ಹಬ್ಬಗಳಿಗೆಲ್ಲ ಹಿಂದೂಗಳು, ಮುಸ್ಲಿಮು ಮತ್ತು ಕ್ರಿಶ್ಚಿಯನ್ ಮನೆಗೆ ಹಿಂದೂಗಳು ಮನೆ ಹಬ್ಬಕ್ಕೆ ಬರೋರು, ಹಿಂದೂಗಳು ಕ್ರಿಶ್ಚಿಯನ್ ಮುಸ್ಲಿಂ ಮನೆಗೆ ಹೋಗ್ತಾಯಿದ್ರು. ಹಾಗೆ ಕ್ರಿಶ್ಚಿಯನ್ಗೆ ಮುಸ್ಲಿಮು ಹಿಂದೂಸ್ ಹೋಗ್ತಾಯಿದ್ರು. ನಮಗೇನು ಜಾತಿ ಭೇದ ಕಾಣಿಸ್ಲಿಲ್ಲ, ಒಟ್ಟಿಗೆ ಎಲ್ಲ ಆಡ್ತಾಯಿದ್ವಿ, ಎಲ್ಲ ಥರ ಜನ ಒಟ್ಟಿಗೆ ಆಡ್ತಾಯಿದ್ವಿ. ಏನೋ ಬಹುಶಃ ಅದು ಯಾವ್ದಾದ್ರು ಒಂದು ನಾವೊಂದು ದೊಡ್ಡ ಬಡಾವಣೆಯಲ್ಲಿದ್ದು ಪಕ್ಕದ ಮನೆಯೇ ಯಾರು ಅಂತ ಗೊತ್ತಿಲ್ಲದೆ ಇರುವಂಥ ಜಾಗದಲ್ಲಿದ್ದರೆ ಬಹುಶಃ ನಮಗೂ ಅದೇ ಬುದ್ಧಿ ಬರ್ತಿತ್ತೇನೋ ಗೊತ್ತಿಲ್ಲ. ಇಲ್ಲಿ ನಮಗೆಲ್ಲ ಒಂದೇ ಅಂತ ಅದನ್ನೇ ನನ್ನ ಅನೇಕ ಕಥೆಗಳಲ್ಲಿ ಪ್ರತಿಪಾದಿಸ್ತೀನಿ. ಯಾಕೆಂದರೆ ಎಲ್ಲ ಜನರು ಒಂದೇ, ಯಾರ ಅವರ ಗುಣಗಳಿಂದ ಅವ್ರ ಮೇಲೆ ಬರಬೇಕೇ ಹೊರತು ಅವ್ರ ಜಾತಿಯಿಂದ ಅಲ್ಲ ಅಂತ. ನಮಸ್ಕಾರ.